ಯಾವುದೇ ಒಂದು ಪ್ರಜಾಪ್ರಭುತ್ವದಲ್ಲಿ ಪ್ರೊಟೆಸ್ಟ್ ಅಂತ ಏನಂತೀವಿ, ಪ್ರತಿಭಟನೆ, ಡಿಸೆಂಟ್ ಅನ್ನೋದು ಒಂದು ಬುನಾದಿ. ಪ್ರತಿಭಟಕರ ರಕ್ಷಣವೇ ಪ್ರಜಾಪ್ರಭುತ್ವದ ರಕ್ಷಣೆ. ನಾವು ಇಂದು ಅನುಭವಿಸ್ತಿರುವ ಎಲ್ಲ ನಮ್ಮ ಹಕ್ಕುಗಳೇನಿದಾವೆ, ಸ್ವಾತಂತ್ರ್ಯ, ಲಿಬರ್ಟಿ, ಫ್ರೆಟರ್ನಿಟಿ, ಇವೆಲ್ಲ ಹಕ್ಕುಗಳೇನಿದೆ ನಮಗೆ ಪ್ರತಿಭಟನೆಯಿಂದ ಬಂದಿರೋದು. ಪ್ರತಿಭಟನೆ ಸಂವಿಧಾನಿಕ ಹಕ್ಕು. ನಾನು ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಮೊನ್ನೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಸುರೇಶ್ ಕುಮಾರ್, ನಮ್ಮ ರಾಜಾಜಿನಗರ ಎಂ ಎಲ್ ಎ ಅವರ ಮನೆ ಮುಂದೆ ಹೋಗ್ಬಿಟ್ಟು ಒಂದೆರಡು ಪೋಸ್ಟರ್ ಅಂಟಿಸಿದ ತಕ್ಷಣ ಪ್ರತಿಭಟನೆ ಮಾಡೋದಕ್ಕೆ ಇವರು ಅಯ್ಯೋ ದೊಡ್ಡದಾಗಿ ಅಸೆಂಬ್ಲಿ ಎಲ್ಲ ಎತ್ಬಿಟ್ಟು ಏನೋ ದರೋಡೆಕಾರರು ಇವರು ಮನೆ ನುಗ್ಗದಂಗೆ ಮಾಡಿದ್ದಾರೆ. ಸುರೇಶ್ ಕುಮಾರ್ ಅವರೇ, ಮರ್ತು ಬಿಟ್ರಾ ನೀವು ಎಮರ್ಜೆನ್ಸಿಯಲ್ಲಿ ಪ್ರತಿಭಟನೆ ಮಾಡಿ ಜೈಲಿಗೆ ಹೋಗಿದ್ದು ಮರ್ತು ಬಿಟ್ರಾ? ಕುಮಾರ್ ಅವರೇ, ಜನಪರವಾಗಿ ಪ್ರತಿಭಟನೆ ಮಾಡೋದು ಪ್ರಜಾಪ್ರಭುತ್ವದ ವಿರುದ್ಧ ಅಲ್ಲ ಕಣ್ರಿ, ಅದು ಅಪರಾಧ ಅಲ್ಲ. ಮಾಡೋ ಕಾಂಗ್ರೆಸ್ ಕಾರ್ಯಕರ್ತರು ಯಾತಕ್ಕಾಗಿ ಪ್ರತಿಭಟನೆ ಮಾಡ್ತಾರ್ರಿ? ರೈತರಿಗಾಗಿ, ಮಹಿಳೆಯರಿಗಾಗಿ, ನೀವು ಆಡಿರುವ ಮಾತುಗಳಿಗಾಗಿ. ನೀವೇನಂದ್ರಿ? ಏಳು ತಿಂಗಳಿಗೆ ಹುಟ್ಟಿದ್ದೀರಾ ಅಂತ ಒಬ್ಬ ಶಾಸಕ, ಒಬ್ಬ ಮಂತ್ರಿ ಭೈರತಿ ಸುರೇಶ್ ಹೇಳಿದ್ರೆ ಸುಮ್ಮನೆ ಇರ್ತಾರೇನ್ರಿ ಕಾಂಗ್ರೆಸ್ ಕಾರ್ಯಕರ್ತರು? ಎಫ್ ಐ ಆರ್ ಆಗ್ತಾ ಇರೋದು ನ್ಯಾಯಕ್ಕಾಗಿ ಅಲ್ಲ ಸುರೇಶ್ ಕುಮಾರ್ ಅವರೇ, ಕಾಂಗ್ರೆಸ್ ಅವರೇ. ನೀವ್ ಯಾರ ಪರ ನಿಲ್ಬೇಕ್ರಿ? ನೀವು ನಮ್ಮ ಕಾರ್ಯಕರ್ತರ ಪರವಾಗಿ ನಿಲ್ದೇ ಇದ್ರೆ ಯಾರ್ರೀ ಕಾರ್ಯಕರ್ತರ ಪರವಾಗಿ ನಿಲ್ಲೋದು? ಇವತ್ತು ನಮ್ಮ ಕಾರ್ಯಕರ್ತರು ಕೇಸ್ಗಳು ಹಾಕೊಂಡು ಮನೆಯಲ್ಲಿ, ಮನೆಯಿಂದ ಹೊರಗೆ ಬೀದಿಗೆ ಬಂದ್ಬಿಟ್ಟು ಮನೆಯವ್ರ ಹತ್ರ ಎಲ್ಲ ಉಗಿಸ್ಕೊಂಡು, ಈ ಆರ್ ಎಸ್ ಎಸ್ ಅವ್ರ ಹತ್ರ ಉಗಿಸ್ಕೊಂಡು, ಸಂಘದವ್ರ ಹತ್ರ ಉಗಿಸ್ಕೊಂಡು, ಬಿಜೆಪಿ ಅವ್ರ ಹತ್ರ ಎಲ್ಲ ಉಗಿಸ್ಕೊಂಡು ಇವತ್ತು ಬೀದಿಗೆ ಬಂದ್ಬಿಟ್ಟು ಇಷ್ಟೊಂದು ಹಾರಾಡ್ತಾರೆ, ಹೋರಾಡ್ತಾರೆ. ಅವ್ರ ಮೇಲೆ ನೀವು ಎಫ್ ಐ ಆರ್ ಆಗ್ಬಿಟ್ಟು ನೀವು ಅವ್ರ ಪರ ನಿಲ್ದೇ ಇದ್ರೆ ಇನ್ನು ಯಾರು ನಿಲ್ತಾರೆ ನಮ್ಮ ಕಾರ್ಯಕರ್ತರ ಪರ? ಕಾರ್ಯಕರ್ತರ ರಕ್ಷಣೆ ನಿಮ್ಮ ಒಂದು ಕರ್ತವ್ಯ, ಅರ್ಥ ಮಾಡ್ಕೊಳ್ಳಿ. ಕಾರ್ಯಕರ್ತರು ಏನು ಅರಾಜಕತೆ ಮಾಡ್ತಾ ಇಲ್ಲ ರೀ, ಸಂವಿಧಾನ ಕೊಟ್ಟಿರೋ ಪ್ರತಿಭಟನೆ ಹಕ್ಕನ್ನು ಪ್ರತಿಪಾದಿಸ್ತಾ ಇದ್ದಾರೆ. ಅಂತ ಕಾರ್ಯಕರ್ತರಿಗೆ ನೀವು ಬೆಂಬಲ ಕೊಡೋದು ಪ್ರತಿಯೊಂದು ಪಕ್ಷದ ಕರ್ತವ್ಯ. ಕಾಂಗ್ರೆಸ್ ಪಕ್ಷ ತನ್ನ ಪರಂಪರೆಯನ್ನು ಮರಿಬಾರ್ದು. ನಮ್ಗೆ ನಮ್ಮ ಪರಂಪರೆ ಏನು? ಹೋರಾಟವೇ ನಮ್ಮ ಪರಂಪರೆ, ಗಾಂಧಿವಾದನೇ ನಮ್ಮ ಪರಂಪರೆ, ಅಹಿಂಸವಾದನೇ ನಮ್ಮ ಪರಂಪರೆ. ನಮ್ಮ ಕಾರ್ಯಕರ್ತರು ಏನ್ ಮಾಡಿದ್ರು? ಏನು ಹಿಂಸಾಚಾರ ಮಾಡ್ರ? ಹಿಂಸೆಗೆ ಬೆಂಬಲ ಕೊಡಬೇಡಿ. ಕಾಂಗ್ರೆಸ್ ಮೌನದಿಂದ ಹುಟ್ಟಿಲ್ಲ, ಪ್ರತಿಭಟನೆಯಿಂದ ಹುಟ್ಟಿರೋದು ಕಾಂಗ್ರೆಸ್. ಕಾಂಗ್ರೆಸ್ನ ಅರ್ಥ ಏನ್ ಗೊತ್ತಾ? ಕಾಂಗ್ರೆಸ್ ಅಂದ್ರೆ ಕಾಂಗ್ರಿಗೇಷನ್ ಆಫ್ ಪೀಪಲ್, ಅಂದ್ರೆ ಕಾಂಗ್ರಿಗೇಷನ್ ಆಫ್ ಕಾರ್ಯಕರ್ತಾಸ್ ಅಂತ. ಆತ್ಮಕವಾಗಿ, ರಾಜಕೀಯವಾಗಿ, ನೈತಿಕತೆ ನೈತಿಕವಾಗಿ ನಾವು ನಮ್ಮ ಕಾರ್ಯಕರ್ತರ ಪರವಾಗಿ ನಿಲ್ಲಲೇಬೇಕು. ಇಲ್ಲಂದ್ರೆ ನಮ್ಮ ಕಾರ್ಯಕರ್ತರು ದಿಕ್ಕುಪಾಲಾಗ್ತಾರೆ. ಈ ಪ್ರತಿಭಟನೆ ಅಪರಾಧವಲ್ಲ, ಪ್ರತಿಭಟನೆ ಮಾಡುವವರ ಪರವಾಗಿ ನಿಲ್ಲುವುದು ಅಪರಾಧವಲ್ಲ. ನಮ್ಮ ಪಕ್ಷದವ್ರಿಗೆ ಕೇಳ್ತೀನಿ, ಕಾರ್ಯಕರ್ತರ ಪರವಾಗಿ ನಿಲ್ರಿ. ಕಾರ್ಯಕರ್ತರು ಇಲ್ಲದೆ ಇದ್ರೆ ಎಂ ಲೀಡರ್ಗಳು ಇಲ್ಲ, ಕಾರ್ಯಕರ್ತರು ಇಲ್ಲದೆ ಇದ್ರೆ ಎಂ ಎಲ್ ಎಗಳು ಇಲ್ಲ, ಕಾರ್ಯಕರ್ತರು ಇದ್ರೆ ಮಂತ್ರಿಗಳು ಇಲ್ಲ, ಕಾರ್ಯಕರ್ತರು ಇದ್ರೆ ಇಲ್ಲದೆ ಇದ್ರೆ ಪಕ್ಷನೂ ಇಲ್ಲ. ಇದು ಅರ್ಥ ಮಾಡ್ಕೋ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡಬೇಡ್ರಿ, ಪಾಪ ಕಾರ್ಯಕರ್ತರು ಕಣ್ರಿ. ನಾವು ನಿಮ್ಮ ಕಾರ್ಯಕರ್ತರ ಮೇಲೆ ಈ ತರನೇ ಕೇಸ್ಗಳು ಹಾಕೊಂಡು ಹೋದ್ರೆ ನಿಮ್ಮೆಲ್ಲ ಕಾರ್ಯಕರ್ತರಿಗೆ ಜೈಲ್ ಇಡೋಕೆ ಜೈಲ್ಗಳು ಸಾಲ್ತಾ ಇರಲ್ಲ.